ಭಗವದ್ಗೀತೆಯ ಅಧ್ಯಾಯ ಎರಡು ಶ್ಲೋಕ ಹದಿನೈದು. ಯಂ ಹಿ ನ ವ್ಯಥಯಂತ್ಯೇತೇ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ಕನ್ನಡ ಅನುವಾದ: ಓ ಪುರುಷರ್ಷಭ ಅಂದರೆ ಅರ್ಜುನ, ಯಾರಿಗೆ ಈ ಶೀತ ಉಷ್ಣ ಸುಖ ದುಃಖಗಳು ವ್ಯಥೆ ಉಂಟು ಮಾಡುವುದಿಲ್ಲವೋ, ಯಾರು ಸಮಚಿತ್ತದಿಂದ ಇರುತ್ತಾರೋ ಆ ಧೀರನು ಅಮೃತತ್ವಕ್ಕೆ ಅಂದರೆ ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ಅರ್ಥ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಸಹನಾಶೀಲತೆ ಮತ್ತು ಸಮಚಿತ್ತತೆಯ ಮಹತ್ವವನ್ನು ವಿವರಿಸುತ್ತಾರೆ. ನಾವು ಜೀವನದಲ್ಲಿ ಎದುರಿಸುವ ಎಲ್ಲಾ ರೀತಿಯ ಅನುಭವಗಳು ತಾತ್ಕಾಲಿಕ. ಆದ್ದರಿಂದ ಯಾರು ಈ ವ್ಯಥೆಗಳಿಗೆ ಕಾಡುವುದಿಲ್ಲವೋ, ಯಾರು ಸಮಚಿತ್ತದಲ್ಲಿ ಸುಖದುಃಖವನ್ನು ಒಂದೇ ರೀತಿ ನೋಡುತ್ತಾರೋ ಅವನೇ ಮೋಕ್ಷಕ್ಕೆ ಅರ್ಹನು.